ಸ್ನೇಹಿತರೆ ನಮಸ್ತೆ. ನೋಡಿ, ಈಗ ಒಂದು ಟ್ವೆಂಟಿ ಡೇಸ್ ಬ್ಯಾಕ್ ಒಂದು ವಿಡಿಯೋ ಮಾಡಿದ್ದೆ ಹೂವಿನ ಗಿಡದ್ದು. ನಂದು one point six K subscriber ಆದಾಗ. ನೋಡಿ, ಅವತ್ತು ಪೂರ್ತಿ ಚಿಗುರು ಚಿಕ್ಕದಿತ್ತು, ಈಗ ನೋಡಿ ಎಷ್ಟು ದೊಡ್ಡದಾಗಿ ಬಂದಿದೆ. ಇನ್ನೊಂದು ಟ್ವೆಂಟಿ ಡೇಸಲ್ಲಿ, ಅಂದರೆ ಯುಗಾದಿ ಒಂದು ಫಿಫ್ಟೀನ್ ಡೇಸ್ ಇದ್ದಂಗಲೇ ಹೂವು ಸ್ಟಾರ್ಟ್ ಆಗಿಬಿಡುತ್ತೆ. ಅಲ್ಲಿಂದ ಸೀದಾ ಮತ್ತೆ ಯಾವುದು ಡಿಸೆಂಬರ್ ತಿಂಗಳವರೆಗೂ ಇರುತ್ತೆ. ಅಂದರೆ ಮೇಂಟೆನೆನ್ಸ್ ಮಾಡಬೇಕು, ಮಾಡಿದ್ರೇ ಮೊಗ್ಗು ಬರುತ್ತೆ. ನೋಡಿ ಹೇಗಿದೆ. ಸ್ನೇಹಿತರೆ, ಇವು ನಮ್ಮ ಅಡಿಕೆ ಗಿಡ ನಾಲ್ಕನೇ ವರ್ಷದಲ್ಲಿದೆ. ಒಂದೊಂದು ಹುಸಿ ಹೊಡಿತಾ ಇದೆ. ಸ್ವಲ್ಪ ಲಾಸ್ಟ್ ಇಯರ್ ನೀರು ಕಡಿಮೆ ಆಗಿ, ಅಂದರೆ ಮಳೆ ಇಲ್ಲಿ ಇರಲಿಲ್ವಲ್ಲ, ಸ್ವಲ್ಪ ಗಿಡ ಕೆಟ್ಟಿದ್ದು. ಈಗ ಪರವಾಗಿಲ್ಲ, ಚೆನ್ನಾಗೇ ಮೇಂಟೈನ್ ಮಾಡ್ತಿದ್ದೀನಿ. ಸ್ವಲ್ಪ ನೆಲದ ಮೇಲೂ ನೀರು ಹಾಯಿಸ್ತೀನಿ ಮತ್ತು ಡ್ರಿಪ್ಪಲ್ಲೂ ಬಿಡ್ತಾಯಿದ್ದೀನಿ. ಬಿಸಿಲು ಜಾಸ್ತಿ ಇದೆ, ಈಗಲೇ ಮೂವತ್ತ್ನಾಲ್ಕಿದೆ, ಮೂವತ್ತ್ನಾಲ್ಕು ಡಿಗ್ರಿ ಬಿಸಿಲಿದೆ. ಇನ್ನು ಮಾರ್ಚ್ ಏಪ್ರಿಲಲ್ಲಿ ಇನ್ನೂ ಜಾಸ್ತಿ ಆಗುತ್ತೆ ಈ ವರ್ಷನೂ. ನೋಡಿ, ಒಂಬಾಳೆ ಬಿಟ್ಟಿದೆ. ಇದು ಸಮೇತ ಇರಲ್ಲ, ಒಣಗೋಗುತ್ತೆ. ಈಗ ನೋಡಿ, ಇದಕ್ಕಿಂತ ಮುಂಚೆ ಬಿಟ್ಟಿರೋದು ಒಣಗೋಗಿದೆ. ಈ ವರ್ಷದಲ್ಲಿ ಇರಲ್ಲ ಇವು. ನೆಕ್ಸ್ಟ್ ಏನು ಬರುತ್ತಲ್ಲ ಒಂಬಾಳೆ ಮುಂದಿನ ವರ್ಷ, ಅದೆಲ್ಲ ಕಾಯಿ ಕಚ್ಚುತ್ತೆ. ನೋಡಿ, ಗಿಡ ಈ ಥರ ಇದೆ. ಇದು ಒಂಬೈನೂರ ಐವತ್ತು ಗಿಡ ಇದೆ. ನಾಲ್ಕು ವರ್ಷ ಕಂಪ್ಲೀಟ್ ಆಗಿದೆ. ಸೈಡಲ್ಲಿ ಬಾಳೆ ಗಿಡ ಹಾಕಿದ್ದೀನಿ, ಪರವಾಗಿಲ್ಲ, ಚೆನ್ನಾಗಿ ಬಂದಿದೆ. ಒಂದೇ ಒಂದು ಗಿಡ ಗೊನೆ ಬಿಡ್ತಾ ಇದೆ. ಇನ್ನೊಂದು ಫೋರ್ ಮಂತ್ಸ್ ಬೇಕು. ತುಂಬ ದೊಡ್ಡ ಗೊನೆ ಬಿಟ್ಟಿದೆ ನೋಡಿ. ಆಲ್ಮೋಸ್ಟ್ ಎಲ್ಲ ಗಿಡನೂ ಹಿಂಗಾರ ಸ್ಟಾರ್ಟ್ ಆಗುತ್ತೆ ಒಂಬಾಳೆ. ನೋಡಿ, ಗೊಬ್ಬರ ಮಣ್ಣು ಎಲ್ಲ ಹಾಕಬೇಕು. ಸೊ ಈ ಬಿಸಿಲು ಜಾಸ್ತಿ ಇರೋದ್ರಿಂದ ಫಸ್ಟ್ ನೀರು ಮೇಂಟೈನ್ ಮಾಡೋಣ ಅಂತ ಇದು ಹಾಕಿದ್ದೀನಿ.
ಇನ್ನೂ ಒಂದು ಟೂ ಇಯರ್ಸ್ ಬೇಕು, ಟೂ ತ್ರೀ ಇಯರ್ಸ್ ಬೇಕು. ಏಳು ವರ್ಷ ಕಂಪ್ಲೀಟ್ ಆದಮೇಲೆ ಫಸಲು ಸ್ಟಾರ್ಟ್ ಆಗುತ್ತೆ. ಇದು ಒಂದೂವರೆ ಎಕರೆ, ಮೇಲೆ ಅರ್ಧ ಎಕರೆ, ಎರಡು ಎಕರೆ ಅಡಿಕೆ ಇದೆ. ಮೇಲಿಂದು ಹಿಂದಿನ ವರ್ಷ ನೀರು ಅಸ್ ಪೂರ್ತಿ ಇರಲಿಲ್ಲ, ಹಂಗಾಗಿ ಮೊನ್ನೆ ಈಗ ಒಂದು ಮಳೆ ಬಂದಾಗ್ಲಿಂದ ಪರವಾಗಿಲ್ಲ, ಚೇತರಿಸ್ಕೊಂಡಿದ್ದಾವೆ. ಇನ್ನೂ ಮೂರು ವರ್ಷ ಆದಮೇಲೆ ಪೂರ್ತಿ ಕ್ರಾಪ್ ಸಿಗುತ್ತೆ, ಸ್ವಲ್ಪ ಗೊಬ್ಬರ ಎಲ್ಲ ಮೇಂಟೈನ್ ಮಾಡಿದ್ಮೇಲೆ. ಮೊನ್ನೆ ಎಲ್ಲ ರೋಟೋವೇಟ್ರು ಆಮೇಲೆ ಕುಂಟೆ ಹೊಡೆದಿದ್ದೀನಿ, ಬಲರಾಮ್ ಮಡಿಕೆ ಹೊಡೆದು ಕುಂಟೆ ಹೊಡೆದಿದ್ದೀನಿ. ಇಲ್ಲಿ ನೋಡಿ ಎಲ್ಲ ಗಿಡಗಳು ಬರ್ತಾ ಇದೆ, ಬಟ್ ನಿಲ್ಲಲ್ಲ. ಫಸ್ಟ್ ಇಯರ್ ಎಲ್ಲ ಒಣಗೋಗುತ್ತೆ. ಮುಂದಿನ ವರ್ಷ ಒಂದು ತರ್ಟಿ ಪರ್ಸೆಂಟ್ ಒಂಬಳೆ ಕಚ್ಬೋದು. ನೋಡಿ, ನಾಲ್ಕು ವರ್ಷ ಕಂಪ್ಲೀಟ್ ಆಗಿದೆ, ಐದನೇ ವರ್ಷದಲ್ಲಿದೆ. ಸ್ವಲ್ಪ ಗಣ್ಣು ದೊಡ್ಡದಾಯಿತು, ಆದರೂ ಔಷಧಿ ಗೊಬ್ಬರ ಏನು ಮೇಂಟೈನ್ ಮಾಡಿಲ್ಲ, ಬಟ್ ಆದ್ರೂ ಸ್ವಲ್ಪ ದೊಡ್ಡದೇ ಬರ್ತಾ ಇದೆ, ನೋಡಬೇಕು. ಈಗ ಡಾಕ್ಟರ್ ಸಾಯಿಲ್ ಸ್ಲರಿ ತೊಗೊಂಡು ಬಂದಿದ್ದೀನಿ. ಅದನ್ನು ಜೈವಿಕ ಜೀವಾಮೃತ ಅಂತ ಏನು ಮಾಡ್ತೀವಲ್ವ ಅದೇ ಥರನೇ ಇದನ್ನು ಒಂದು ಲೀಟ್ರು ಅದನ್ನು ನೆಕ್ಸ್ಟ್ ವೀಕಲ್ಲಿ ಡ್ರಿಂಚಿಂಗ್ ಮಾಡ್ತೀನಲ್ವ, ಅವಾಗ ನಿಮ್ಗೆ ವಿಡಿಯೋ ಹಾಕ್ತೀನಿ ನೋಡಿ. ಅದರಲ್ಲಿ ಏನೇನು ಹಾಕ್ಬೇಕಂತ ವಿಡಿಯೋ ಮಾಡ್ತೀನಿ. ಅಡಿಕೆ ಕರೆಕ್ಟಾಗಿ ವರ್ಷಕ್ಕೆ ಎರಡರಿಂದ ಮೂರು ದೊಡ್ಡ ಮಳೆಗಳು ಬಂದುಬಿಟ್ರೆ ಸಾಕೇ ಸಾಕು, ಆಮೇಲೆ ಬೋರ್ ನೀರಿನಲ್ಲಿ ಮೇಂಟೈನ್ ಮಾಡ್ಬೋದು. ಈ ವರ್ಷ ತೆಂಗಿನಕಾಯಿ ಇದೆ ನೋಡಿ ಡಿಮ್ಯಾಂಡ್, ಹೋಲ್ಸೇಲ್ಲೇ ನಲವತ್ತು ಐವತ್ತು ರೂಪಾಯಿ ನಡೀತಾ ಇದೆ. ಬಟ್ ಲಾಸ್ಟ್ ಇಯರ್ ಮಳೆ ಇರಲಿಲ್ವಲ್ಲ, ಹರಳು ಅಷ್ಟೊಂದು ಹಿಡ್ದಿರಲಿಲ್ಲ ಕಾಯಿ. ಈ ವರ್ಷ ಚೆನ್ನಾಗಿ ಹಿಡಿಯುತ್ತೆ ನೋಡಿ. ನೋಡಿ ಇಲ್ಲಿ ಒಂದೇ ಗಿಡನೇ ಮೂರು ಒಂಬಳೆ ಕಿತ್ತಿದೆ, ನೋಡ್ಬೇಕು ಏನಾಗುತ್ತೋ.
ನಾಲ್ಕು ಒಂಬಳೆ, ಒಂದು, ಎರಡು, ಇದು ಫಸ್ಟ್ನೇ, ಮೂರು, ಇದು ನಾಲ್ಕು. ನಾಲ್ಕನೇ ಚಿಕ್ಕದಿದೆ, ನಾಲ್ಕು ಇರಲ್ಲ ಅನಿಸುತ್ತೆ ಈ ವರ್ಷ. ಅಡಿಕೆ ಪಾಕೆಟ್ ಮಾಡಿದ್ದೆ, ಎಲ್ಲ ಖಾಲಿ ಆಯಿತು. ನೆಕ್ಸ್ಟ್ ಏನು ಮಾಡಲ್ಲ. ಇವೇ ದೊಡ್ಡ ಗಿಡಗಳನ್ನೇ ಚೆನ್ನಾಗಿ ಕಾಪಾಡ್ಕೊಂಡ್ರೆ ಒಂದು ಟೂ ತ್ರೀ ಇಯರ್ಸಲ್ಲಿ ಅದೇ ಬೆಳೆ ಬಂದರೆ ಒಳ್ಳೆ ದುಡ್ಡಾಗುತ್ತೆ. ಈಗ ನೆಲದ ಮೇಲೆ ನೀರು ಹಾಯಿಸ್ತಿದ್ದೀನಿ ಇವತ್ತಿಂದ. ಒಂದೂವರೆ ಎಕರೆ ಎರಡು ಬೋರ್ ಸ್ಟಾರ್ಟ್ ಮಾಡಿದ್ರೆ ಎರಡು ದಿನಕ್ಕೆ, ಎರಡು ಅಥವಾ ಮೂರು ದಿನಕ್ಕೆ ಎಲ್ಲ ಪೂರ್ತಿ ನೆನೆಸ್ಬಿಡ್ತೀನಿ. ಯಾಕಂದರೆ ಬಿಸಿಲಿದೆ, ಅದರಲ್ಲಿ ಬೇಸಾಯ ಮಾಡಿದ್ದೀನಲ್ವ ಬೇಸಿಗೆ, ಭೂಮಿ ತಂಪಾಗುತ್ತೆ ಪೂರ್ತಿ ಹೊಲ ಎಲ್ಲ ನೀರು ಹಾಯಿಸೋದ್ರಿಂದ. ಮತ್ತೆ ಸುಣ್ಣ ಮಾಡಬೇಕು, ಯಾಕಂದರೆ ನೋಡಿ ಹೊಡೆದಿರೋದು ಒಂಬ ಇವು ಮೊಟ್ಟೆಗಳೆಲ್ಲ ಬಿದ್ದಿರ್ತಾವಲ್ವ ನೋಡಿ, ಬಿಸಿಲಿಗೆ ಯಾವ ಥರ ಹಳದಿ ಕಲರ್ ಆಗುತ್ತೆ ನೋಡಿ. ಎಷ್ಟು ಪೂರ್ತಿ ತೇವ ಇದೆ ನೆಲ ಸುತ್ತು, ಆದ್ರೂ ಬಿಸಿಲಿಗೆ ಸನ್ಬರ್ನ್ ಆಗುತ್ತೆ. ಇದೇ ಕಾರಣಕ್ಕೆ ಸುಣ್ಣ ಹೊಡ್ಕೊಳ್ಳೋದು ನಾವು.